ವಿಶ್ವಗುರು ಯಾರು? ವಿಶ್ವಗುರು ಯಾರು? ಮೋದಿನಾ, ಟ್ರಂಪ? ಉಕ್ರೇನು ರಷ್ಯಾದ್ದು ಯುದ್ಧ ನಿಲ್ಲಿಸ್ತೀನಿ ಅಂತ ಹೋಗಂತ ವಿಶ್ವಗುರು ಈಗ ಕದನ ವಿರಾಮವನ್ನ ಘೋಷಣೆ ಮಾಡಿಸಿದ ಯಾರು? ಟ್ರಂಪ್. ಯಾರು ಈ ರಾಜ್ಯ, ಈ ದೇಶದ 26 ಹೆಣ್ಮಕ್ಕಳ ಕುಂಕುಮ ಅಳಿಸಿದ್ರು, ಎಲ್ಲ ಭಯೋತ್ಪಾದಕರನ್ನ ಸುಟ್ಟಾಕ್ಬೇಕಾಗಿತ್ತು, ಧ್ವಂಸ ಮಾಡ್ಬೇಕಾಗಿತ್ತು. 2 ದಿವಸ ಧ್ವಂಸ ಮಾಡಿದ್ದೆ ನಮ್ಗೆ ತೃಪ್ತಿ ಇಲ್ಲ. ಸುಮ್ಮ ಏನ ಹೇಳೋದು? 80-92 ಸಾವಿರ ಪಾಕಿಸ್ತಾನದ ಸೈನಿಕರನ್ನ ಮಂಡಿ ಊರಿಸಿ ಕುಂದಿರಿಸಿ ಶರಣಾಗತವನ್ನ ಮಾಡಿದಂತ ಇಂದಿರಾ ಗಾಂಧಿ ಎಲ್ಲಿ? ಲಾಹೋರ್ವರೆಗೆ ಹೋಗಿದ್ರು ನಮ್ಮ ಸೈನಿಕರು. ನಮ್ಮ ಸೈನಿಕರು ಶಕ್ತಿ ಬಹಳ ದೊಡ್ಡದಿದೆ. ಬಿಜೆಪಿ ಇಂದ ದೇಶಭಕ್ತಿ, ದೇಶ ರಕ್ಷಣೆ, ಸೈನಿಕರ ಪ್ರೀತಿ ತೋರ್ ಇವರಿಂದ ನಾವು ಕಲಿಬೇಕಾದಂತ ಅವಶ್ಯಕತೆ ಇಲ್ಲ. ಸೈನಿಕರಂದ್ರೆ ನಮ್ಮ ಪ್ರಾಣ, ದೇಶಭಕ್ತಿ ಅಂದ್ರೆ ನಮ್ಮ ಜೀವ. ಬಲೋ ಭಾರತ್ ಮಾತಾಕಿ ಅಂತ ಹೇಳಿದಾರೆ ಯಾರು? ಬಿಜೆಪಿಯರ? ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದಾರೆ ಯಾರು? ಬಿಜೆಪಿಯರ? ರಾಷ್ಟ್ರಗೀತೆಯನ್ನ ಆಡಿದವರು ಯಾರು? ಬಿಜೆಪಿಯರ? ಹೇಳಿ, ದೇಶಭಕ್ತಿ ಬಗ್ಗೆ ಇವ್ರ ಹತ್ರ ಕೇಳ್ಬೇಕ ನಾವು ಪಾಠನ? ಬಿಜೆಪಿಯಿಂದ ಕಲಿಬೇಕು ನಾವು.
ಖರ್ಗೆ ಸಾಹೇಬರು ನಮ್ಮ ಪಾಕಿಸ್ತಾನ ಅಂತಂದ್ರಲ್ಲ ಸರ್,
ನಮ್ಮ ಪಾಕಿಸ್ತಾನ, ನಮ್ಮ ಪಾಕಿಸ್ತಾನ ಎಲ್ಲ ಭಾಷಣ ಮಾಡೋ ಹೊತ್ನ್ಯಾಗ ಅವ್ರು ಹೇಳಿದ್ದೆ ಬೇರೆ.
ಮಿಕ್ಸಿಂಗ್ ಆಗಿದೆ.
ಈ ಬಿಜೆಪಿ ಕೆಲಸ ಏನು? ನಾನೊಂದು ಕೇಳ್ತೀನಿ, ಬಾಂಗ್ಲಾದೇಶವನ್ನ ಡಿವೈಡ್ ಮಾಡಿಸ್ತಾರೆ ಯಾರು ಹೇಳಿ? ಒಂದೇ ಒಂದು ಹಂತದ ಕೈ ಹಾಕಕ್ಕೆ ಇವ್ರಿಗೆ ಸಾಧ್ಯತೆ ಇದೆನಾ? ರೀ, ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶದ ದುರ್ಗೆ ಅಂತಂದ್ರು ಇಂದಿರಾ ಗಾಂಧಿ ಅವ್ರಿಗೆ. ಅಂತ ಕೆಲಸ ಏನ್ರ ಮಾಡ್ಯಾರ ಮೋದಿಯವರು? ನಾವು ಮಾಡಿದ ಕೆಲಸಕ್ಕೆ ಹೆಸರಷ್ಟ ಬದಲಾವಣೆ ಮಾಡ್ತಾರೆ. ನಿರ್ಮಲ ಭಾರತ್ ಇದ್ದಿದ್ದು ಸ್ವಚ್ಛ ಭಾರತ ಆಗೈತೆ. ನ್ಯಾಷನಲ್ ಹೈವೇ ಮಾಡಿದಾರೆ ಯಾರು? ಇವ್ರು ಯಾವ್ದಾರು ಹೊಸದ ಒಂದು ನ್ಯಾಷನಲ್ ಹೈವೇ ಮಾಡ್ಯಾರ ಹೇಳ್ರಿ? ನ್ಯಾಷನಲ್ ಹೈವೇ ಮಾಡಿದವರು ಕಾಂಗ್ರೆಸ್, UPA ಸರ್ಕಾರ. ಅದ್ರ ಮೇಲೆ ಡಾಂಬರ್ ಹಾಕ್ಯಾರ. ಆದ್ರೆ ಇವ್ರದನ ಯಾವ ಈ ದೇಶದಾಗ ಅಣೆಕಟ್ಟುಗಳನ್ನು ಕಟ್ಟಿದಾರೆ ಒಂದ್ ಹೆಸರು ಹೇಳಿ. ರೈತರಿಗೆ ಇಂಥ ಅಣೆಕಟ್ಟು ಕಟ್ಟಿ ಇಷ್ಟು ಸಾವಿರ ಕೋಟಿ, ಇಷ್ಟು ಲಕ್ಷ ಎಕರೆ ಭೂಮಿ ನೀರಾವರಿ ಮಾಡ್ಯಾನ ಅಂತ ಹೇಳಿ.
ಒಂದೇ ಒಂದು ಅಣೆಕಟ್ಟು ಹೆಸರು ಹೇಳಿ. ನೀವು ಪತ್ರಕರ್ತ, ನಿಮ್ಗೇನಾರ ಗೊತ್ತಿದ್ರಿ ಹೇಳಿ. ಇಂಥ ಅಣೆಕಟ್ಟು ಕಟ್ಟಿದ್ರು ಸರ್ ಮೋದಿಯವರು, ಇಂಥ ಅಣೆಕಟ್ಟಿಗೆ ಭೂಮಿ ಪೂಜೆ ಮಾಡಿದ್ರು, ಇಂಥ ಅಣೆಕಟ್ಟಿನಿಂದ ಇನ್ನೂ ಒಂದು 3 ಅಥವಾ 4 ವರ್ಷದೊಳಗ ರೈತರಿಗೆ ಒಂದು 8-10 ಲಕ್ಷ ಎಕರೆ ನೀರಾವರಿಗೆ ಆಗತ್ತಂತ ಒಂದ್ ಹೇಳಿ ಅಣೆಕಟ್ಟಿದ ಹೆಸರು. ಸುಮ್ಮ ಏನೋ ಒಂದು ಜನರ ಮನಸ್ಸಿನ ಮೇಲೆ, ಜನರ ಇದ್ರ ಮೇಲೆ ಆಟವನ್ನು ಆಡಕತ್ತಾರ. ಈ ದೇಶದೊಳಗ ಉಳುವನೇ ಒಡೆಯ ಅಂತ ಬಡವರಿಗೆ ಭೂಮಿ ಕೊಟ್ಟಿದ್ದು ಇಂದಿರಾ ಗಾಂಧಿ. ಅಂತ ಇಂದಿರಾ ಗಾಂಧಿಯನ್ನು ಸೋಲಿಸಿದಂತ ಇತಿಹಾಸ ಐತಿ ಈ ದೇಶದೊಳಗ. ಇನ್ ಮೋದಿಯವ್ರು ಯಾವ ಲೆಕ್ಕ? ಪಹಲ್ಗಾಮದ ಬಗ್ಗೆ ಈಗ ಎಲ್ಲಾರು ಮಾತಾಡಕತ್ತಾರ, ಅದಕ್ಕೆ ಬಿಡ್ಲಿ, ಮುಂದೆ ಬರ್ತೀವಿ, ಮುಂದೆ ಮಾತಾಡ್ತೀವಿ, ಅದ್ರ ಬಗ್ಗೆನೂ ಮಾತಾಡೋಣ. ಸಿಂಧೂರ ಆಪರೇಷನ್ ಬಗ್ಗೆ ಪ್ರಚಾರ ಕೊಂಟಾರಲ್ಲ, ಪ್ರಚಾರದಕ್ಕಿಂತ ಈ ದೇಶದ ಭಕ್ತಿ, ಈ ದೇಶದ ಸೈನಿಕರ ಬಗ್ಗೆ ನಮಗೆ ಗೌರವ ಇದೆ. ಸುಮ್ಮ ಪ್ರಚಾರ ತಗೊಳೋದಲ್ಲ, ಪ್ರಚಾರದಿಂದ ಜನರಿಗೆ, ಈ ದೇಶದ ಜನರಿಗೆ ಗೊತ್ತಾಗತ್ತೆ. 12 ವರ್ಷ ಆಯ್ತು ಯಾರ್ಯಾರು ಏನೇನ್ ಮಾಡ್ಯಾರ ಅಂತ, UPA ಸರ್ಕಾರದಾಗಿದ್ದಾಗ ಏನಾಗಿದೆ, NDAದಾಗ ಏನಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮೊನ್ನೆ ರಿಸಲ್ಟ್ ತೋರಿಸಿದಾರ, ಬರ್ತ ಕಾಲ್. ಮತ್ತೇನ್ರಿ ಕೇಳೋದೈತ್ರಿ? ನಾನು ಒಂದು 4-5 ದಿವಸ ಆಗಸ್ಟ್ ಹೇಳಿನಿ.